ಬೆಂಗಳೂರು ಬಿಟಿಎಂ ವಿಧಾನಸಭಾ ಕ್ಷೇತ್ರದ ಜಕ್ಕಸಂದ್ರ ವಾರ್ಡ್ ವೆಂಕಟಾಪುರದ ಮಾರಮ್ಮ ದೇವಸ್ಥಾನದ ಆವರಣದಲ್ಲಿ ಇರುವ ಶಾಲಾ ಕೊಠಡಿಯಲ್ಲಿ ಸಾರಿಗೆ ಮತ್ತು ಮುಜರಾಯಿ ಇಲಾಖೆ ಸಚಿವರಾದ ರಾಮಲಿಂಗಾರೆಡ್ಡಿ ನೇತೃತ್ವದಲ್ಲಿ ಕಂಪನಿಯು ಮತ್ತು ಆರ್ಎಲ್ಆರ್ ತಂಡದ ವತಿಯಿಂದ ಇವರ ಸಹಯೋಗದೊಂದಿಗೆ ಉಚಿತ ಫುಟ್ಪಾದ ಪಲ್ಸ್ ಥೆರಪಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಇದೇ ಸಂದರ್ಭದಲ್ಲಿ ಅದರಿಂದ ಆಗುವ ಉಪಯೋಗವನ್ನ ಆನಂದ್ ಮಾತನಾಡಿ, ಮಧುಮೇಹ, ಆರ್ಥಿಕ ರಕ್ತದೊತ್ತಡ, ಸಂಧಿವಾತ, ಆರ್ಎಸ್ when, ಬೆನ್ನು ನೋವು, ರಕ್ತ ಪರಿಚಲನಾ ಮತ್ತು ಮಂಡಿ ನೋವು, ದೇಹದ ತೂಕ ಕಡಿಮೆ ಮಾಡುವುದು ಮತ್ತು ನರಗಳ ಯಾವುದೇ ಸಮಸ್ಯೆಗಳನ್ನು ನಿವಾರಿಸುತ್ತದೆ ಎಂದು ಸಾರ್ವಜನಿಕರಿಗೆ ಮಾಹಿತಿ ಒದಗಿಸಿದರು. ಇದೇ ಸಂದರ್ಭದಲ್ಲಿ ಜಕ್ಕಸಂದ್ರ ವಾರ್ಡ್ ಅಧ್ಯಕ್ಷರಾದ ಗಣೇಶ್, ಕಾಂಗ್ರೆಸ್ ಯುವ ಮುಖಂಡರಾದ ಶ್ಯಾಮ್, ಸಮಾಜ ಸೇವಕ ಶ್ರೀನಿವಾಸ್, ಪತ್ರಕರ್ತರಾದ ಅಶೋಕ್, ಅಭಿ ತೆಂಗಿನಕಾಯಿ, ಇಡ್ಲಿ, ಸಮಾಜ ಸೇವಕರಾದ ಕುಮಾರ್, ಹೇಮಾವತಿ, ಇನ್ನೂ ಅನೇಕ ಊರಿನ ಮುಖಂಡರು, ಕಾಂಗ್ರೆಸ್ ಕಾರ್ಯಕರ್ತರು ಈ ಸಂದರ್ಭದಲ್ಲಿ ಹಾಜರಿದ್ದರು.
ಲೇಔಟ್ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬರು ಇಲ್ಲಿ ಇದು ಆರನೇ ಕ್ಯಾಂಪ್ ಹಾಕಿರೋದು. ಇಲ್ಲಿ ನಮಗೆ ಶ್ಯಾಮ್ ಅವರು ವಾರ್ಡ್ ಪ್ರೆಸಿಡೆಂಟು, ಆಮೇಲೆ ಜನರಲ್ಲು ಗಣೇಶ್ ಸರ್ ವಾರ್ಡ್ ಅಧ್ಯಕ್ಷರು. ಇವ್ರ ನೇತೃತ್ವದಲ್ಲಿ ನಮ್ಮ ವೆಂಕಟಾಪುರ ಅಂಗನವಾಡಿ ಕೇಂದ್ರದಲ್ಲಿ ಇವತ್ತಿಗೆ 11 ದಿನ, 10 ದಿನ, ಸಾರಿ, 10 ದಿನ ಕ್ಯಾಂಪ್ ನಡೆಸಿದ್ವಿ. ಇನ್ನು 2 ದಿನ ಇಲ್ಲೇ ಇರ್ತೀವಿ. ಯಾರ್ಯಾರು ಬೇಕು ಅವಶ್ಯಕತೆ ಇರೋರು ಎಲ್ಲ ಬಂದು ಯೂಸ್ ಮಾಡ್ಕೊಳ್ಳಿ. ಎಲ್ಲರಿಗೂ ತುಂಬಾ ಹೆಲ್ಪ್ ಆಗುತ್ತೆ. 8 ವರ್ಷ ಮೇಲೆ ಎಲ್ಲರೂ ಯೂಸ್ ಮಾಡ್ಬೋದು. ಇದೇ ರೀತಿ ನಮ್ಮ ಬಿಟಿಎಂ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಇದು ಆರನೇ ಕ್ಯಾಂಪ್. ಆಲ್ಮೋಸ್ಟ್ ನಮ್ಮ ಆಡುಗೋಡಿ ಮಂಜುಳಾ ಸರ್ಕಲ್ ಥ್ರೂ ಹಾಕಿದ್ರಿ, ನಮ್ಮ ರಾಮಚಂದ್ರಪ್ಪ ಕೌನ್ಸಿಲರ್ ಅವ್ರ ಥ್ರೂ ಹಾಕಿದ್ರಿ, ಈಜಿಪುರ ಕುಮಾರ್ ಗೌಡ ಅಂತ ವೇಲಂಕಣಿ ಚಾಪಲ್ ಚರ್ಚ್ ಎಲ್ಲ ಹಾಕಿದ್ರಿ. ಆಮೇಲೆ 8 ಬ್ಲಾಕ್ ಚಾಮುಂಡೇಶ್ವರಿ ಪಾರ್ಕ್ ಅಲ್ಲಿ ಹಾಕಿದ್ರಿ. ಇಲ್ಲಿ ಇವರಿಗೆ ಶ್ಯಾಮ್ ಸರ್ಗೆ ಮಾತಾಡ್ತೇನೆ ನಾನು. ಸರ್, ಈಗ ಇದೆ ನೋಡಿ ಅಂತ ಹೇಳಿದ ತಕ್ಷಣ ಅವ್ರು ಇಮಿಡಿಯೇಟ್ ಒಪ್ಕೊಂಡು, ಆಯ್ತು ಮಾಡ್ಕೊಡಿ, ನಮ್ಮ ಮೇಲೆ ಹೆಲ್ಪ್ ಆಗುತ್ತೆ ಅಂತ ಹೇಳಿ ಮಾಡಿಸ್ಕೊಟ್ರು. ಆಯ್ತು, ಇವತ್ತು 10 ದಿನ ಇವರು ನಮ್ಮ ಗಣೇಶ್ ಸರ್ ತುಂಬಾ ನಮ್ಗೆ ಸಪೋರ್ಟ್ ಮಾಡಿದ್ದಾರೆ. ಇದೇ ರೀತಿ ಅವ್ರ ಕಡೆ, ಅವ್ರ ಎರಡು ಮೂರು ಕಡೆ ಕೇಳಿದ್ದಾರೆ. ನಮ್ಮ ಬಿಟಿಎಂ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಆಲ್ಮೋಸ್ಟ್ ಎಲ್ಲಿ ಎಷ್ಟು ಏರಿಯಾ ಇದೆ ಅಷ್ಟು ಏರಿಯಾ ಕವರ್ ಮಾಡಿ ಥೆರಪಿ ಹಾಕೊಡ್ತೀವಿ, ಶಾಂಪು ಹಾಕೊಡ್ತೀವಿ. ಇದೆಲ್ಲ ಕ್ರೆಡಿಟ್, ಮೈನ್ ಕ್ರೆಡಿಟ್ ನಮ್ಮ ಶಾಸಕರಿಗೆ ಅಂಡ್ ಇಲ್ಲಿ ನಮ್ಮ ಶ್ಯಾಮ್ ಅವ್ರಿಗೆ and Ganesh ಸರ್ಗೆ. ಕಂಪನಿ ಅನ್ನೋದು ನಮ್ಮ ಇಂಡಿಯನ್ ಪ್ರಾಡಕ್ಟ್, ಗುಜರಾತ್ ಅಹಮದಾಬಾದ್ ಮ್ಯಾನುಫ್ಯಾಕ್ಚರ್ ಆಗುತ್ತೆ. ಇಲ್ಲಿ ಬಸವೇಶ್ವರದಲ್ಲಿ ಹೆಡ್ ಆಫೀಸ್ ಇದೆ ನಮ್ದು, ಪವಿತ್ರ ಪ್ಯಾಲೇಸ್ ಹತ್ರ. ಇದು ನಮ್ 30 ನಿಮಿಷ ಥೆರಪಿ ತಗೊಳ್ಳೋದ್ರಿಂದ 5 ಕಿಲೋಮೀಟರ್ ನೀವು ವಾಕಿಂಗ್ ಮಾಡ್ಕೊಂಡ್ ಬಂದ್ರೆ ನಿಮ್ ದೇಹದಲ್ಲಿ ಎಷ್ಟು ರಕ್ತ ಸಂಚಾರ ಆಗುತ್ತೆ, ಅಷ್ಟು ಬೆನಿಫಿಟ್ 30 ನಿಮಿಷಕ್ಕೆ. 30 ನಿಮಿಷ ಥೆರಪಿ ತಗೊಳ್ಳೋದ್ರಿಂದ 12 ತರ ಪ್ರೋಗ್ರಾಮ್ ಚೇಂಜ್ ಆಗುತ್ತೆ. 12 ಪ್ರೋಗ್ರಾಮ್ ನಮ್ಮ 12 ಆರ್ಗನ್ಗೆ ಬ್ಲಡ್ ಸರ್ಕ್ಯುಲೇಷನ್, ಅಂದ್ರೆ ಕಣ್ಣಿಗೆ, ಕಿವಿಗೆ, ಬ್ರೈನ್ಗೆ, ಹಾರ್ಟ್ಗೆ, ಲಿವರ್ಗೆ, ಕಿಡ್ನಿಗೆ. ಈ ತರ 30 ನಿಮಿಷ ಥೆರಪಿ ತಗೊಂಡ್ರೆ BP, sugar, ಥೈರಾಯ್ಡ್, ಸ್ಟ್ರೋಕ್ ಹೊಡೆದಿದ್ರೆ, varicose veins, joint pain, back pain, knee pain, shoulder pain, weight loss, weight gain, ಕೈಯಲ್ಲಿ ಕಾಲಲ್ಲಿ ಜೋಮ್ ಹಿಡಿಯೋದು, ಉರಿ ಆಗೋದು, ಊತ ಆಗೋದು, ಹೆಣ್ಮಕ್ಳಿಗೆ monthly problem, PCOS problem, uterus problem ಇದೆಲ್ಲ ನಾರ್ಮಲ್ ಆಗುತ್ತೆ. 8 ವರ್ಷ ಮೇಲ್ಪಟ್ಟವ್ರು ಎಲ್ಲರೂ ತಗೊಂಬೋದು. ಯಾರು ತಗೊಂಬಾರ್ದು? ಡಯಾಲಿಸಿಸ್ ಪೇಷಂಟ್ ತಗೊಂಬಾರ್ದು, ಪ್ರೆಗ್ನೆಂಟ್ ಲೇಡಿ ತಗೊಂಬಾರ್ದು, ಹಾರ್ಟಲ್ಲಿ ಪೇಸ್ ಮೇಕರ್ ಆಗಿರ್ತಾರೆ ಅಂಥವ್ರು ತಗೊಂಬಾರ್ದು, ಆಪರೇಷನ್ ಆಗಿ 6 ತಿಂಗಳು ಒಳಗೆ ತಗೊಂಬಾರ್ದು. ಮಿಕ್ಕಿದವ್ರು 8 ವರ್ಷ ಮೇಲೆ ಆಂಜಿಯೋಗ್ರಾಮ್ ಮಾಡಿ ತಗೊಬೋದು, ಸ್ಟೆಂಟ್ ಆಗಿ ತಗೊಬೋದು, ಓಪನ್ ಸರ್ಜರಿ, ಬೈಪಾಸ್ ಸರ್ಜರಿ ಏನೇ ಆಗಿ ತಗೊಬೋದು.